ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಗೀತಾ ಶಿವರಾಜ್ ಕುಮಾರ್ ಅವರನ್ನ ಹಾಕಿಸಿಕೊಂಡು ಬಂದಿದ್ದಾರೆ ಇದರಿಂದ ಅಸಮಾಧಾನಪಟ್ಟ ಕಾಂಗ್ರೆಸ್ಗರು ನನಗೆ ಕರೆ ಮಾಡಿ ರಾಘವೇಂದ್ರಗೆ ವೋಟ್ ಕೊಡಲು ಆಗುವುದಿಲ್ಲ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮತ ಹಾಕಲು ಮನಸ್ಸಿಲ್ಲ ಈ ಬಾರಿ ಕೆಎಸ್ ಈಶ್ವರಪ್ಪನವರಿಗೆ ಮತ ಹಾಕುವುದಾಗಿ ತೀರ್ಮಾನ ಮಾಡಿದ್ದೇವೆ ಎಂದು ಹೇಳ್ತಾ ಇದ್ದಾರೆ ಅಂತ ಈಶ್ವರಪ್ಪ ಹೇಳಿದ್ದಾರೆ ಬೈಂದೂರಿನಲ್ಲಿ ಪ್ರಚಾರ ಕಾರ್ಯ ಕೈಗೊಂಡ ಬಳಿಕ ಮಾತನಾಡಿದ ಅವರು ಸಾರ್ವಜನಿಕ ಸಮಾವೇಶಕ್ಕೆ ಸಾವಿರಾರು ಜನ ಸ್ವಯಂ ಪ್ರೇರಿತರಾಗಿ ಆಗಮಿಸಿದ್ದರು ನಾನು ಇಷ್ಟು ಜನರ ನಿರೀಕ್ಷೆ ಮಾಡಿರಲಿಲ್ಲ ಸಾರ್ವಜನಿಕರ ಬೆಂಬಲದಿಂದ ಸಂತೋಷವಾಗಿದೆ ಎಂದು ಹೇಳಿದರು ಇದೇ ವೇಳೆ ರಾಜ್ಯದಲ್ಲಿ ನಡೀತಾ ಇರುವ ರಾಜಕೀಯ ಬೆಳವಣಿಗೆಗಳ ಬಗ್ಗೆಯೂ ಪ್ರತಿಕ್ರಿಯೆ ನೀಡಿದರು ಈ ದಿನವನ್ನು ಎಲ್ಲರೂ ಒಟ್ಟಾಗಿ ಖುಷಿಯಿಂದ ಆಚರಿಸಿ ಶಾಶ್ವತವಾಗಿರಿಸಿಕೊಳ್ಳೋಣ ಸರ್ ಈಗ ಎರಡು ಸಾವಿರದ ಇನ್ನೂರ ಮೂವತ್ತೆಂಟು ಬೂತಲ್ಲಿ ನಮ್ಮ ಬೂತ್ ಕಮಿಟಿಗಳು ನಾವು ಮಾಡ್ಕೊಂಡಿದ್ದೀವಿ ನಾವೊಬ್ಬರೇ ಮಾಡ್ಕೊಂಡಿರೋದು ಕಾಂಗ್ರೆಸ್ಸಿಂದ ಆಗಿಲ್ಲ ಬಿ ಜೆ ಪಿಯಿಂದ ಆಗಿಲ್ಲ ಎಲ್ಲಿ ಅನೇಕರು ಹೇಳ್ತಿದ್ರು ಒಂದು ಇಪ್ಪತ್ತೈದು ಸಾವಿರ ಓಟ್ ತೊಗೊಂಡ್ರೆ ಹೆಚ್ಚು ಈಶ್ವರಪ್ಪ ಅಂತಿದ್ದರು ಎಲ್ಲ ಕಡೆ ಬೂತ್ ಕಮಿಟಿ ಮಾಡಿರೋಂಥ ಒಂದೇ ತಂಡ ರಾಷ್ಟ್ರಭಕ್ತ ಬಳಗ ನಾನು ಹೆಮ್ಮೆಯಿಂದ ಹೇಳ್ಕೊತಿದ್ದೀನಿ ಪ್ರತಿ ಮನೆ ಮನೆಗೂ ಆಗಲೇ ನಮ್ಮ ಕಾರ್ಯಕರ್ತರು ಭೇಟಿ ಮಾಡಿ ಬಂದಿದ್ದಾರೆ ನನ್ನ ಕ್ರಮ ಸಂಖ್ಯೆ ಎಂಟು ನನ್ನ ಚುನಾವಣೆ ಚಿಹ್ನೆ ಕಬ್ಬಿಡದಂಥ ರೈತ ಇದೆಲ್ಲ ಮನೆಗೂ ಕೂಡ ಈಗಾಗಲೇ ಪ್ರಚಾರ ಮಾಡಾಗಿದೆ ಸಾಮಾನ್ಯರು ನಾವು ಯಾರನ್ನೂ ಅನೇಕರು ನಾವು ಮಾತಾಡ್ಸೋಕ್ಕೂ ಹೋಗಿಲ್ಲ ಅವರಾಗ ಅವರ ತೀರ್ಮಾನ ಮಾಡಿದರೆ ನಾವು ಈ ಸರಿ ಈಶ್ವರಪ್ಪನ್ನು ಗೆಲ್ಲಿಸ್ತೇವೆ ಹಿಂದುತ್ವಾದವನ್ನು ಗೆಲ್ಲಿಸ್ತೇವೆ ಅವ್ರಿಗೆ ಅನ್ಯಾಯ ಆಗಿದೆ ಅವರವರೇ ಮಾತಾಡ್ಕೊಂಡು ತೀರ್ಮಾನ ಮಾಡಿ ಬಿ ಜೆ ಪಿಯಿಂದ ರಾಘವೇಂದ್ರನ ಸೋಲಿಸ್ತೇವೆ ಅದಕ್ಕೆ ಯಾರು ಕಾಂಗ್ರೆಸ್ನವ್ರು ಹೇಳ್ತಾರೆ ಏನು ಹೇಳ್ತಾರೆ ಗೀತಾ ಶಿವರಾಜ್ ಕುಮಾರ್ಗೂ ಯಡಿಯೂರಪ್ಪನವ್ರಿಗೂ ಹೊಂದಾಣಿಕೆ ಆಗಿದೆ ಚುನಾವಣಾ ಹೊಂದಾಣಿಕೆ ಹಾಗಾಗಿ ನಾವು ಯಾವ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗೆ ಕೊಡೋಲ್ಲ ರಾಘವೇಂದ್ರಗೆ ಓಟ್ ಕೊಡೋಕ್ಕೆ ಮನಸ್ಸಿಲ್ಲ ಹಾಗಾಗಿ ನಾವು ನಿಮಗೆ ಓಟ್ ಕೊಡ್ತೀವಿ ಅಂತ ಕಾಂಗ್ರೆಸ್ಸಿಗರು ಹೇಳ್ತಾರೆ ಜೆ ಡಿ ಎಸ್ನವ್ರು ನೇರ ಚುನಾವಣಾ ಪ್ರಚಾರಕ್ಕೆ ಇಳಿದ್ಬಿಟ್ಟಿದ್ದಾರೆ ಅನೇಕ ಕಡೆ ಭಾರತೀಯ ಜನತಾ ಪಾರ್ಟಿ ಅರವತ್ತೆಪ್ಪತ್ತು ಪರ್ಸೆಂಟ್ ಜನ ನಮ್ಮ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ ಶ್ರೀಸಾಮಾನ್ಯ ಯಾವುದೂ ಪಕ್ಷದಲ್ಲಿರೋನು ಅವ್ನು ತೀರ್ಮಾನ ಮಾಡಿದ್ದಾನೆ ನಾವು ಈಶ್ವರಪ್ಪ ಗೆಲ್ಲಿಸ್ತೀವಿ ಅಂತ ನಾನಿಲ್ಲಿ ಬರಬೇಕಾದ್ರೆ ಬೈಂದೂರಿಗೆ ಬರಬೇಕಾದ್ರೆ ಇಲ್ಲಿ ಸೇರ್ತಾರೆ ಒಂದು ಸ್ವಲ್ಪ ಜನ ಅಂತ ಅಂದ್ಕೊಂಡಿದ್ದೆ ಒಂದು ರೀತಿಯ ಜನ ಸಾಗರವೇ ನಾವು ನೋಡ್ಬಿಟ್ಟಿರೋರು ಇಂತ ಜನಸಾಗರ ನೋಡಿದ್ದು ತುಂಬಾ ಸಂತೋಷ ಆಗಿದೆ ಇದರ ಅರ್ಥ ಅವರೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಅವರೇ ಹೋಗಿ ಚುನಾವಣೆಯಲ್ಲಿ ಈಶ್ವರಪ್ಪನ ಗೆಲ್ಲಿಸ್ತೀವಿ ಅಂತ ತೀರ್ಮಾನ ಮಾಡ್ಕೊಂಡು ಹೋಗ್ಯಾರೆ ಪ್ರತಿಜ್ಞೆ ಮಾಡ್ಕೊಡಿ ಅವ್ರಿಗೆ ಕೇಳಿ ಸರ್ ನನ್ಗೆ ಗೊತ್ತು ಸರ್ ನನ್ನ ಹತ್ರ ಯಾಕೆ ಬಂದ್ರು ಅವರು ನನಗೆ ಗೊತ್ತಿಲ್ಲ ನನಗೆ ಆರೋಪ ಅಂತ ಕಾಂಗ್ರೆಸ್ ಈಗ ಯಾರಿಗೆ ಜಾಸ್ತಿ ಬೈತಿದ್ ನಾನು ಆರೋಪ ಅವ್ರು ಮಾಡ್ಕೊಳ್ಳಪ್ಪ ಆರೋಪ ಮಾಡೋದಕ್ಕೆ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋಗೋಕ್ಕೆ ಆ ಪಕ್ಷದಿಂದ ನಮ್ಮ ಬರೋಕ್ಕೆ ಏನಾರು ಒಂದು ಕಾರಣ ಬೇಕೇ ಬೇಕು ಏನೋ ಒಂದು ಅವರು ನಾನು ಶ್ರೀಧರ್ ಬಿಜೂರವ್ರು ಸಾಕಷ್ಟು ನನ್ನ ಜೊತೆ ಕೆಲಸ ಮಾಡಿದ್ದಾರೆ ಮಾಡಿದ್ದಾರೆ ಅವ್ರು ಮಾಡಿ ಇಷ್ಟೊಂದು ಜನ ಸೇರೋಕೆ ಒಂದು ಕಾರಣ ಅವರೂ ಒಂದು ಕಾರಣವೇ ಯಾವ ಕಾರಣಕ್ಕೆ ಅವ್ರು ಹೋದರು ಅನ್ನೋದನ್ನು ಒಂದು ರೀಸನ್ ಕೊಟ್ಟಿದ್ದಾರೆ ಆ ರೀಸನ್ ಅಲ್ಲ ಇವಾಗ ನಾನು ಭಾಷಣ ಮಾಡ್ದಲ್ಲ ಯಾರಿಗೆ ಭಾಷಣ ಬೈತಿದ್ದು ಜಾಸ್ತಿ ಹಿಂದುತ್ವವನ್ನು ಹಾಳು ಮಾಡ್ತಿರೋದೇ ಕಾಂಗ್ರೆಸ್ಸು ಏ ಸುಮಿರು ಅಂಥ ಕಾಂಗ್ರೆಸ್ಸನ್ನು ನಿರ್ನಾಮ ಮಾಡಬೇಕು ಅಂತ ಮೋದಿ ಅಪೇಕ್ಷೆ ಪಟ್ಟಿದ್ದಾರೆ ಮೋದಿಗೋಸ್ಕರ ನಾನು ಕೆಲಸ ಮಾಡ್ತಿದ್ದೀನಿ ಮೋದಿಗೋಸ್ಕರ ಕಾಂಗ್ರೆಸ್ ನಿರ್ನಾಮ ಮಾಡ್ತೀನಿ ಅಂತ ಅಂಶವನ್ನು ನಾನು ಈ ಸಭೆ ಭಾಷಣ ಮಾಡಿದ್ದೀನಿ ಹಾಗಾಗಿ ಅವರು ಪಾಪ ಒಂದು ಏನು ಹೋಗೋಕ್ಕೇನೋ ಒಂದು ಕಾರಣ ಬೇಕಿತ್ತು ಆ ಮಾತು ಹೇಳಿದ್ದಾರೆ ಅದು ಸುಳ್ಳು ನೂರಕ್ಕೆ ನೂರು ಸುಳ್ಳು ಆದರೂ ಕೂಡ ನಾನು ಗೆಲ್ಲದ ಅವ್ರಿಗೆ ಆಸೆ ಇದೆ ನನಗೆ ಗೊತ್ತು ಹಿಂದುತ್ವವನ್ನು ಉಳಿಸೋದು ನಾನೇ ಯಾಕೆಂದ್ರೆ ನನ್ನ ಹತ್ರ ನೂರು ಸಾರಿ ಮಾತಾಡಿದ್ದಾರೆ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನವರು ಅವರು ಕುಟುಂಬದವರು ಹಾಳು ಮಾಡ್ತಾ ಇದ್ದಾರೆ ಹಿಂದುತ್ವವನ್ನು ಯಾವ ಕಾರಣಕ್ಕೂ ಅವ್ರ ಜೊತೆ ಇರಲ್ಲ ಅಂತ ಹೇಳಿದರು ಈಗ ಏನೋ ಒಂದು ಕಾರಣ ಕೊಟ್ಟು ಹೋಗಿ ನಾನು ಅದಕ್ಕೆ ಹೇಳ್ತೇನಲ್ಲ ನನ್ನ ಇಲ್ಲಿ ರಾಷ್ಟ್ರಭಕ್ತ ಬಳಗ ಬೆಳೆ ಆರಂಭದಲ್ಲಿ ಅವರು ಕೈ ತೊಗೊಂಡ್ರು ಆ ನಂತರ ಅವ್ರಿಗೆ ಬೇಸರ ಆಯಿತು ಯಾಕೆ ಹೋದ್ರು ಅನ್ನೋದು ಗೊತ್ತಿಲ್ಲ ದರಿದ್ರ ಸಬ್ಜೆಕ್ಟ್ ರೀ ಯಾಕೆ ಮಾತಾಡೋಣ ಅಂತ ಮಾತಾಡಿದ್ರೆ ನಮ್ಮ ಬಾಯ ಉಳಬೀಳ್ತವೆ ಯಾರು ಮಾನ ಮಾತೆಯವರ ಮಾ ಅದಕ್ಕೆ ನಾನು ನೋ ಇವರು ದುಶ್ಯಾಸನ ಹಂಗೆ ಮಾಡ್ದ ಅಂತ ಅಂದ್ಕೊಂಡು ಮಾತೆಯವ್ರ ಮಾನ ಅಂತೇನು ದುಃಶಾಸನ ಹೆಣ್ಮಕ್ಳನ್ನ ಹಾಳು ಮಾಡೋಂಥ ಪ್ರಯತ್ನ ನಡೆಸ್ದ ಕೊನೆ ಹಾಳಾಗಿದ್ದಾರು ದುಶ್ಯಾಸನ ವಿನಃ ಅವರೆಲ್ಲರೂ ಕೂಡ ನಾವು ಸೀತೆ ಸಾವಿತ್ರಿ ದ್ರೌಪದಿ ಅಂತ ಅವ್ರು ಪೂಜೆ ಮಾಡ್ತೀವಿ ಅವ್ರ ಮಾನ ಹರಾಜಾಗಿಲ್ಲ ಯಾರು ಮಾನ ಹರಾಜು ಹಾಕ್ಬೇಕು ಅಂತ ಪ್ರಯತ್ನ ಮಾಡಿದಾರೋ ಅವನಿಗೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚೀತು ಅಂತವ್ ವಿನಃ ಹೆಣ್ಮಕ್ಳಿಗೆ ಅನ್ನಲ್ಲ ಅದಕ್ಕೋಸ್ಕರ ನಾನು ಹೇಳ್ತಿರೋದು ಈ ದೇಶ ಸ್ತ್ರೀಗಳಿಗೆ ಗೌರವ ಕೊಟ್ಕೊಂಬಂದರೆ ದೇಶ ಹೆಣ್ಮಕ್ಳಿಗೆ ಪೂಜೆ ಮಾಡ್ತಿರೋ ದೇಶ ಈ ರೀತಿ ದುರುಪಯೋಗ ಮಾಡ್ಕೊಂಡಿರೋರನ್ನ ಅವ್ರು ಏನು ಅನುಭವಿಸ್ಬೇಕು ಅನುಭವಿಸ್ತಾರೆ ಇದೇನಾಗಿದೆ ಚುನಾವಣೆ ಚುನಾವಣಾ ಸಂದರ್ಭದಲ್ಲಿ ಹೇಗಾರೂ ಮಾಡಿಗೆ ನಮ್ಮನ್ನು ಹಿಂದರ್ಸ್ಬೇಕು ನಮ್ಗೆ ಅಪಮಾನ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇದು ಒಂದು ಕುತಂತ್ರ ರಾಜಕಾರಣ ಹಾಗಾಗಿ ಈ ಕುತಂತ್ರ ರಾಜಕಾರಣಕ್ಕೆ ನಮ್ಮ ಯಾರು ಯಾವ ರೀತಿ ವಾಪಸ್ ಕೊಡಬೇಕು ಉತ್ತರ ಅದಕ್ಕೋಸ್ಕರ ಸ್ಟೇ ಕೊಟ್ಟು ಬಂದಿದ್ದೀವಿ ಬೇರೆ ಇನ್ನೇನು ಇಲ್ಲೂ ನೋಡಿ ಕೇಂದ್ರ ಸರ್ಕಾರ ಪ್ರವಾಸೋದ್ಯಮಕ್ಕೆ ಅತಿ ಹೆಚ್ಚು ಹಣ ಇಟ್ಟಿದೆ ನಾನು ಕೇಂದ್ರ ಸರ್ಕಾರದ ಆ ಒಂದು ಬಜೆಟ್ ನೋಡ್ತಿದ್ದಂಗೆ ತುಂಬ ತುಂಬಾ ಸಂತೋಷ ಆಯ್ತು ಈ ಕರಾವಳಿ ಭಾಗ ವಿಶೇಷವಾಗಿ ಪ್ರವಾಸೋದ್ಯಮಕ್ಕೆ ಹೆಚ್ಚು ಅಂತ ವ್ಯವಸ್ಥೆ ಈ ಹಣವನ್ನು ನಾನು ಎಂ ಪಿ ಆಗ್ತಿದ್ದಂಗೆ ಅಲ್ಲಿ ಸಂಬಂಧಪಟ್ಟ ಮಂತ್ರಿನ ಈ ಜಿಲ್ಲೆಗೆ ಕರ್ಕೊಂಡು ಬರ್ತೀನಿ ಎಲ್ಲೆಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಕೂತು ಹಿಂದೆಷ್ಟು ಹಿಂದೆಂದೂ ಅಭಿವೃದ್ಧಿ ಆಗಬಾರ್ದು ದುಡ್ಡಿದೆ ಕೇಂದ್ರ ಸರ್ಕಾರ ಪ್ರವಾಸೋದ್ಯಮಕ್ಕೆ ಇಟ್ಟಿದ್ದು ಜೋಬಿಂದಲ್ಲ ಜೋಬಿಂದ ಇದನ್ನು ಬೈಂದೂರು ಮತ್ತು ಈ ಸುತ್ತಮುತ್ತಲು ಭಾಗವನ್ನು ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಅಷ್ಟು ಮಾಡ್ತೇನೆ ಬಿಡಲ್ಲ ಸರ್ ನಾನು ಹೇಳ್ತೀನಲ್ಲ ಇಲ್ಲಿ ಎಂ ಪಿ ಎಷ್ಟು ನಾನು ಯಾರ ಬಗ್ಗೆನೂ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ ನಾನು ವ್ಯಕ್ತಿ ಬಗ್ಗೆ ಹೇಳ್ತಿಲ್ಲ ಸ್ಥಾನದ ಬಗ್ಗೆ ಹೇಳ್ತಿರೋದು ಅವ್ರಿಗೆ ಗೊತ್ತಿಲ್ಲವಾ ಮೀನುಗಾರ ಸಮಸ್ಯೆ ಮೀನುಗಾರ ಸಮಸ್ಯೆ ಗೊತ್ತಿದ್ರು ಕೂಡ ಯಾಕೆ ಅದ್ರೂ ಅಟೆಂಡ್ ಆಗಲಿಲ್ಲ ಈ ಚುನಾವಣೆಯಲ್ಲಿ ಅವರು ಮೀನುಗಾರನ ತಾತ್ಸಾರ ಮಾಡಿದ್ದಕ್ಕೋಸ್ಕರ ಅತಿ ಹೆಚ್ಚು ಮೀನುಗಾರರು ನನಗೆ ಗೆಲ್ಲಿಸ್ತಾರೆ ವಿಶ್ವಾಸ ನನಗಿದೆ ಅಷ್ಟಕ್ಕೆ ನಾನು ಬಿಡಲ್ಲ ಅವ್ರ ಋಣವನ್ನು ತೀರಿಸೋದಕ್ಕೆ ಬರೋ ಐದು ವರ್ಷದಲ್ಲಿ ಖಂಡಿತ ಪ್ರಯತ್ನ ಮಾಡ್ತೀನಿ ಅವ್ರ ಋಣ ತೀರಿಸ್ತೀನಿ ಮೀನುಗಾರರ ಅಭಿವೃದ್ಧಿ ನಮ್ಮ